ಭಾಗ 10: ನೇರಳೆ ಸೀರೆಯ ನೆನಪು ಮತ್ತು ಹೊಸ ಉದಯ, the final chapter. Hemavathi ನದಿಯ ದಂಡೆಯಲ್ಲಿ ಈಗ ಹಬ್ಬದ ವಾತಾವರಣ. ಕಾಳಿ ದೇವಾಲಯದ ಸುರಂಗದಿಂದ ಹರಿದು ಬಂದ ಆ ಪವಿತ್ರ ಜಲಧಾರೆ ಹಳ್ಳಿಯ ಬತ್ತಿ ಹೋದ ಕೆರೆಗಳನ್ನು ತುಂಬಿಸಿತ್ತು. ರೈತರ ಮುಖದಲ್ಲಿ ನಗು ಅರಳಿತ್ತು. ಆದರೆ ಪತ್ರಕರ್ತ ವಿಕ್ರಮ್ಗೆ ಅಂದು ಸುರಂಗದಲ್ಲಿ ಸಿಕ್ಕ ಆ ಹಳೆಯ ಪತ್ರ ಅವನನ್ನು ಅಶಾಂತಗೊಳಿಸಿತ್ತು. ಶಂಕರ ಅಂದು ಪಾರ್ವತಿಗಾಗಿ ಬರೆದಿದ್ದ ಆ ಸಾಲುಗಳಲ್ಲಿ ಹೀಗಿತ್ತು: ಪಾರ್ವತಿ, ಒಂದು ವೇಳೆ ನಾನು ಬಾರದಿದ್ದರೆ, ನನಗಾಗಿ ಕಾಯಬೇಡ. ಈ ನಿಧಿಯ ರಕ್ಷಣೆ ನಿನಗೆ ಒಪ್ಪಿಸಿದ ಜವಾಬ್ದಾರಿ. ನಮ್ಮ ಪ್ರೇಮ ಈ ಮಣ್ಣಿನ ಬಾಯಾರಿಕೆ ನೀಗಿಸಿದಾಗ ಮಾತ್ರ ಸಾರ್ಥಕವಾಗುತ್ತದೆ. ನೆನಪಿಡು, ನಾನು ನಿನ್ನನ್ನು ನಮ್ಮ ಮುಂದಿನ ತಲೆಮಾರಿನ ಮೂಲಕ ಮತ್ತೆ ಭೇಟಿಯಾಗುತ್ತೇನೆ. ಈ ಸಾಲುಗಳನ್ನು ಓದಿದ ವಿಕ್ರಮ್ಗೆ ಈಗ ಅರ್ಥವಾಯಿತು: ಶಂಕರನ ಮೊಮ್ಮಗ ಅರ್ಜುನ್ ಇಲ್ಲಿಗೆ ಬಂದದ್ದು ಕೇವಲ ಕಾಕತಾಳೀಯವಲ್ಲ, ಅದು ಶಂಕರ ಕೊಟ್ಟಿದ್ದ ವಾಗ್ದಾನದಂತೆ ನಡೆದ ವಿಧಿಯಾಟ. ಅರ್ಜುನ್ ಮತ್ತು ವಿಕ್ರಮ್ ಈಗ ಹಳ್ಳಿಯ ದಕ್ಷಿಣ ದಿಕ್ಕಿನಲ್ಲಿದ್ದ ಪಾರ್ವತಿಯ ಆ ಹಳೆಯ ಮನೆಗೆ ಮತ್ತೊಮ್ಮೆ ಭೇಟಿ ನೀಡಿದರು. ಅಚ್ಚರಿಯೆಂದರೆ, ಮೊದಲು ಪಾಳುಬಿದ್ದಂತೆ ಕಂಡಿದ್ದ ಆ ಮನೆ ಈಗ ಮಲ್ಲಿಗೆಯ ಗಿಡಗಳಿಂದ ಸುತ್ತುವರಿದು ಸುಂದರವಾಗಿ ಕಾಣುತ್ತಿತ್ತು. ಮನೆಯ ಒಳಗಿದ್ದ ಆ "ಸ್ಮೃತಿ ಕನ್ನಡಿ" ಯಲ್ಲಿ ಈಗ ಯಾವುದೇ ಭೂತಕಾಲದ ದೃಶ್ಯಗಳಿರಲಿಲ್ಲ, ಬದಲಾಗಿ ಅದು ಹಳ್ಳಿಯ ಸುಂದರ ಭವಿಷ್ಯವನ್ನು ತೋರಿಸುತ್ತಿತ್ತು. ಲಿಂಗಪ್ಪ ಮತ್ತು ಸಾಹುಕಾರನ ಕುಟುಂಬದವರು ಹಳ್ಳಿಯಿಂದ ಶಾಶ್ವತವಾಗಿ ದೂರವಾಗಿದ್ದರು. ಅವರ ಅಧರ್ಮದ ಹಾದಿ ಅವರಿಗೆ ಸರ್ವನಾಶವನ್ನು ತಂದಿತ್ತು. ಹಳ್ಳಿಯ ಜನರು ಈಗ ಪಾರ್ವತಿ ಮತ್ತು ಶಂಕರರ ಪ್ರೇಮವನ್ನು ದೇವತೆಯಂತೆ ಆರಾಧಿಸಲು ಶುರು ಮಾಡಿದರು. ನದಿ ದಂಡೆಯ ಮೇಲೆ ಪಾರ್ವತಿಯ ಆತ್ಮ ಮತ್ತೆಂದೂ ಅಳುತ್ತಾ ಕಾಣಿಸಿಕೊಳ್ಳಲಿಲ್ಲ. ಬದಲಾಗಿ, ಹುಣ್ಣಿಮೆಯ ರಾತ್ರಿಗಳಲ್ಲಿ ಆ ನದಿಯ ನೀರಿನ ಮೇಲೆ ನೇರಳೆ ಬಣ್ಣದ ಹೊಳಪು ಕಾಣಿಸಿದಾಗಲೆಲ್ಲಾ, ಪಾರ್ವತಿ ಮತ್ತು ಶಂಕರರು ಒಂದಾಗಿ ಹಳ್ಳಿಯನ್ನು ಆಶೀರ್ವದಿಸುತ್ತಿದ್ದಾರೆ ಎಂಬ ನಂಬಿಕೆ ಮೂಡಿತು. ವಿಕ್ರಮ್ ತನ್ನ ಸರಣಿಯನ್ನು ಮುಗಿಸಿ ನಗರಕ್ಕೆ ಹೊರಡುವಾಗ, ಅರ್ಜುನ್ ಅವನಿಗೆ ಪಾರ್ವತಿಯ ಅದೇ ನೇರಳೆ ಸೀರೆಯ ಒಂದು ಸಣ್ಣ ತುಣುಕನ್ನು ನೀಡಿದನು. ಆ ತುಣುಕನ್ನು ಮುಟ್ಟಿದಾಗ ವಿಕ್ರಮ್ಗೆ ಒಂದು ರೀತಿಯ ದಿವ್ಯ ಶಾಂತಿ ಅನುಭವವಾಯಿತು. ಪಾರ್ವತಿಯ ಕಥೆ ಇಲ್ಲಿಗೆ ಮುಗಿದಿಲ್ಲ ವಿಕ್ರಮ್, ಅದು ಪ್ರತಿ ಬಾರಿ ಮಲ್ಲಿಗೆ ಅರಳಿದಾಗಲೂ ಹೊಸದಾಗಿ ಆರಂಭವಾಗುತ್ತದೆ, ಎಂದು ಅರ್ಜುನ್ ಹೇಳಿದನು. ವಿಕ್ರಮ್ ನಗರಕ್ಕೆ ಹೋಗಿ ಈ 10 ಭಾಗಗಳ ಕಥೆಯನ್ನು ಜಗತ್ತಿಗೆ ತಿಳಿಸಿದನು. ಜನರು ಈ ಪ್ರೇಮ ಕಥೆ ಮತ್ತು ನಿಧಿಯ ರಹಸ್ಯವನ್ನು ಕಂಡು ಬೆಚ್ಚಿಬಿದ್ದರು. ಹಳ್ಳಿ ಈಗ ಪ್ರವಾಸಿ ತಾಣವಾಗಿ ಬದಲಾಗಿದೆ, ಆದರೆ ಆ ನದಿ ದಂಡೆಯ ಮೌನ ಮಾತ್ರ ಇಂದಿಗೂ ಪಾರ್ವತಿಯ ಪ್ರೇಮದ ಸಂಕೇತವಾಗಿ ಉಳಿದಿದೆ. ಈ ಕಥೆಯ ಕೊನೆಯಲ್ಲಿ ಒಂದು ದೊಡ್ಡ ಸತ್ಯ ಬಯಲಾಯಿತು. ಪಾರ್ವತಿ ಕಾಯುತ್ತಿದ್ದದ್ದು ಕೇವಲ ಶಂಕರನಿಗಲ್ಲ, ಬದಲಾಗಿ ತನ್ನ ತ್ಯಾಗಕ್ಕೆ ಒಂದು ಅರ್ಥ ಸಿಗಲಿ ಎಂದು. ಇಂದು ಹಳ್ಳಿಯ ಪ್ರತಿ ಮನೆಯಲ್ಲೂ ಆ ನೇರಳೆ ಸೀರೆಯ ಕಥೆ ಒಂದು ಜನಪದ ಗೀತೆಯಾಗಿ ಮೊಳಗುತ್ತಿದೆ. ಪ್ರೇಮವು ಸಾವನ್ನು ಗೆಲ್ಲಬಲ್ಲದು ಮತ್ತು ತ್ಯಾಗವು ಒಂದು ಸಾಮ್ರಾಜ್ಯವನ್ನೇ ಉದ್ಧರಿಸಬಲ್ಲದು ಎಂಬುದಕ್ಕೆ ನೇರಳೆ ಸೀರೆಯ ನಿಗೂಢ ಮಾಯೆ ಒಂದು ಜೀವಂತ ಸಾಕ್ಷಿ.